ಹಿರಿಯ ನಾಗರಿಕರು ಮತ್ತು ದಿವ್ಯಾಂಗರ ಮನೆ ಬಾಗಿಲಿಗೆ ಮತಗಟ್ಟೆಗಳ ಅಧಿಕಾರಿಗಳು ತೆರಳಿ ಮತ ಹಾಕಿಸುವ ಕಾರ್ಯಕ್ರಮಕ್ಕೆ ಕೋಲಾರ ಜಿಲ್ಲೆಯಲ್ಲಿ ಅಭೂತಪೂರ್ವ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಜಿಲ್ಲೆಯಲ್ಲಿ ಎರಡು ಸಾವಿರದ ನೂರ ನಲವತ್ತೊಂದು ಮಂದಿ ಹಿರಿಯ ನಾಗರಿಕರು ಮತ್ತು ದಿವ್ಯಾಂಗರು ಮನೆಯಿಂದಲೇ ಮತ ಚಲಾಯಿಸಲು ಅವಕಾಶ ಕಲ್ಪಿಸಲಾಗಿದೆ. ನಗರದ ಎಸ್ಜಿ ಬಡಾವಣೆಯ ವರುಣ್ ಗೌಡ ಅತ್ಯಂತ ಉತ್ಸಾಹದಿಂದ ಮನೆಯಿಂದಲೇ ಮತದಾನ ಮಾಡಿದರು.
Election commission
ದೂರದರ್ಶನದೊಂದಿಗೆ ವರುಣ್ ಗೌಡ, ಜನರ ನೋವುಗಳಿಗೆ ಸ್ಪಂದಿಸುವ ಸೂಕ್ತ ವ್ಯಕ್ತಿಗೆ ಮತದಾನ ಮಾಡಿ ನಮ್ಮ ನಾಯಕನನ್ನಾಗಿ ಆಯ್ಕೆ ಮಾಡುವುದು ಪ್ರತಿಯೊಬ್ಬರ ಹೊಣೆ ಎಂದರು.
ಎಲೆಕ್ಷನ್ ಕಮಿಷನ್ಗೆ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ಆಗ್ತಿದ್ರು ಅವರೇ ಬಂದು ಎಲ್ಲ ಬಂದು ಓಟ್ ಹಾಕ್ಸ್ಕೊಂಡು ಹೋದ್ರು. ಅವರು ಅಕ್ಕನ ನಾನು ಚಲಾಯಿಸಿದ್ದೀನಿ, ಓಟ್ ಹಾಕಿದ್ದೀನಿ, ತುಂಬ ಖುಷಿ ಆಗ್ತದೆ. ನನ್ನ ಮತ ನನ್ನ ಹಕ್ಕು. ನಾನು ಹೋಗಿಲ್ಲ ಅಂದರೆ ವೇಸ್ಟ್ ಆಗೋತು ಎಲೆಕ್ಷನ್, ಓಟ್ ಹಾಕೋಕ್ಕಾಗ್ತಾಯಿಲ್ಲ. ನನ್ನ ಲೀಡರ್ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ.
ಅವನಿಗೆ ಓಟ್ ಹಾಕಬೇಕು ಅನ್ನೋ ಹಂಬಲ ಇತ್ತು.
ಮಂಜುನಾಥ್, ಚುನಾವಣಾ ಆಯೋಗ ಮತಗಟ್ಟೆಗೆ ಹೋಗಲು ಅಶಕ್ತರಾದ ಹಿರಿಯ ನಾಗರಿಕರು ಮತ್ತು ದಿವ್ಯಾಂಗರಿಗೆ ಮನೆಯಿಂದಲೇ ಮತದಾನಕ್ಕೆ ವ್ಯವಸ್ಥೆ ಮಾಡಿರುವುದು ಸಂತಸ ಎಂದರು.
ಏನಂತಂದರೆ, ಈ ಥರ ನಮ್ಮ ದೇಶದಲ್ಲಿರ್ತಕ್ಕಂಥ ಹ್ಯಾಂಡಿಕ್ಯಾಪ್ ಆಗ್ಬೋದು, ತುಂಬ ವಯಸ್ಸಾಗಿರ್ತಕ್ಕಂಥವ್ರಾಗಿರ್ಬೋದು, ಎಷ್ಟೋ ಜನಕ್ಕೆ ಇಲ್ಲಿಂದ ಬೂತ್ವರೆಗೂ ಹೋಗಿ ಓಟ್ ಹಾಕ್ತಕ್ಕಂಥ ಅನುಕೂಲ ಆಗದೆ, ಓಟ್ ಹಾಕೋಕ್ಕೆ ಅನುಕೂಲ ಆಗದೆ, ಎಲೆಕ್ಷನ್ ಕಮಿಟಿ ನಮ್ಮದೇನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಬಟ್ ಅದು ತುಂಬ ಕಷ್ಟ ಆಗ್ತಾ ಇತ್ತು ಅವ್ರಿಗೆ, ಮೀನ್ಸ್ ಫಿಸಿಕಲಿ.
ಸ್ಥಳೀಯ ರುಶಿಕ್, ಮತದಾನದಿಂದ ಯಾರೂ ಹೊರಗುಳಿಯಬಾರದು ಎಂಬುದು ಚುನಾವಣಾ ಆಯೋಗದ ಉದ್ದೇಶವಾಗಿದೆ ಎಂದರು.
ಮೊದಲೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಮನೆ ಹತ್ರನೇ ಬಂದು ಓಟ್ ಹಾಕ್ಸ್ಕೊಂಡು ಹೋಗಿ ಅಂತ. ಸೊ ಅವ್ರು ಅದನ್ನ ಅಪ್ರೂವ್ ಮಾಡಿ ಆಫೀಸರ್ಸೇ ಮನೆಗೆ ಬಂದು ಓಟ್ ಹಾಕ್ಸ್ಕೊಂಡಿದ್ದಾರೆ. ಸೊ ಎಲೆಕ್ಷನ್ ಕಮಿಷನ್ ಮೇನ್ ಉದ್ದೇಶ ಏನಂದ್ರೆ ಎಲ್ಲರೂ ವೋಟಿಂಗ್ ಅಲ್ಲಿ ಪಾಲ್ಗೊಳ್ಬೇಕು, ಮತ್ತೆ ಎಲ್ಲರಿಗೂ ಈಕ್ವಲ್ ಆಗಿ, ಮೀನ್ಸ್ ಎಲ್ಲರೂ ವೋಟ್ ಹಾಕಿ ಈಕ್ವಲ್ ಆಗಿ ಡೆಮೋಕ್ರಸಿನ ಇದ್ ಮಾಡ್ಬೇಕು ಅಂತ ಒಂದಿದು. ಸೊ ಎಲೆಕ್ಷನ್ ಕಮಿಷನ್ ಒಳ್ಳೆ ಇದ್ ಮಾಡ್ತಾ ಇದೆ. So thankful to that. And.
ಯಾರು ಎಂಬತ್ತೈದು ವರ್ಷ
ಚುನಾವಣಾಧಿಕಾರಿ ಅಕ್ರಂ ಪಾಷಾ, ಹಿರಿಯ ನಾಗರಿಕರು ಮತ್ತು ದಿವ್ಯಾಂಗರು ಮನೆಯಲ್ಲಿಯೇ ಕುಳಿತು ಮತ ಚಲಾಯಿಸುವ ವ್ಯವಸ್ಥೆ ಮಾಡಲಾಗಿದೆ. ಇದಕ್ಕಾಗಿ ಎಪ್ಪತ್ತೆಂಟು ತಂಡಗಳನ್ನು ರಚಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಬರೋದಕ್ಕೆ ಆಗೋದಿಲ್ಲ, ಅವ್ರಿಗೂ ಸಹ ನಾವು ಈ ಒಂದು ವೋಟ್ ಹೋಮ್ ವೋಟಿಂಗ್ ಮಾಡುವಂಥ ಒಂದು ಹೊಸ ವ್ಯವಸ್ಥೆಯನ್ನು ಈ ಬಾರಿ ಕಲ್ಪಿಸಲಾಗಿದೆ. ಹೋಮ್ ವೋಟಿಂಗಲ್ಲಿ ನೇರವಾಗಿ ನಾವೇ ಅವರ ಮನೆಗೆ ತೆರಳಿ ಮತದಾನವನ್ನು ಮಾಡಿಸುವಂಥ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಈ ಒಂದು ಇವತ್ತು ಮತ್ತು ನಾಳೆ ಅಂದರೆ ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕು ಈ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ವಿ.